ಕೈ ಮುಗಿದು ಎಲ್ಲ ಬೆಂಗಳೂರು ನಾಗರಿಕರಿಗೆ, ಮತದಾರರಿಗೆ ವಿನಂತಿ ಮಾಡ್ತಾ ಇದ್ದೇವೆ, ತಮ್ಮ ಮನೆಯನ್ನು ಬಿಟ್ಟು ಮತಗಟ್ಟೆಗೆ ಬನ್ನಿ. ಮತಗಟ್ಟೆಯಲ್ಲಿ ತಾವೇ ನೋಡಿದಿರಿ, ತುಂಬ ಚೆನ್ನಾಗಿ ವ್ಯವಸ್ಥೆ ಇದೆ, ಯಾವುದು ತೊಂದರೆ ಉಂಟಾಗುವುದಿಲ್ಲ. ಎರಡು ಆ್ಯಪ್ ಮಾಡಿದ್ದೇವೆ, ನಮ್ಮ ಕ್ಯೂಯಿಂಗ್ ಆ್ಯಪ್ ಮತ್ತು ಪಾರ್ಕಿಂಗ್ ಆ್ಯಪ್ನಲ್ಲಿಯೂ ಕೂಡ ಅವರಿಗೆ ಎಷ್ಟು ಸಾಲಿನಲ್ಲಿ ಮಂದಿ ನಿಂತಿದ್ದಾರೆ ಅಥವಾ ಪಾರ್ಕಿಂಗ್ ಲಾಟ್ನಲ್ಲಿ ಎಷ್ಟು ಕಾರ್ಗಳು ಇವೆ ಅದು ಎಲ್ಲ ವಿವರ ಇದೆ. ನಮ್ಮ ವೋಟರ್ ಸ್ಲಿಪ್ನಲ್ಲಿ ಹಿಂಭಾಗದಲ್ಲಿ QR ಕೋಡ್ನಲ್ಲಿ ಅವರು ಲೊಕೇಟ್ ಮಾಡಿಕೊಂಡು ಮತಗಟ್ಟೆಗೆ ಬಂದು ತಮ್ಮ ಮತ ನೀಡಬೇಕು. ನಾವು ಎಲ್ಲ ಕಡೆಗೆ ನಮ್ಮ ಅಡಿಷ್ನಲ್ DO ಯಾರಿದ್ದಾರೆ, ROs ಏನಿದ್ದಾರೆ, ಚುನಾವಣಾ ಅಧಿಕಾರಿಯೊಂದಿಗೆ ಎಲ್ಲ ನಾವು ಚರ್ಚೆ ಮಾಡಿದ್ದೇವೆ. ಬೆಳಗ್ಗೆ ಎಲ್ಲ ಕಡೆಗೆ 5:30 ಗಂಟೆಗೆಯಿಂದ ನಾವು ಅವರ ಸಂಪರ್ಕದಲ್ಲಿ ಇದ್ದೇವೆ. ಕೆಲವು ಸಣ್ಣ ಪುಟ್ಟ ವಿಚಾರಗಳಲ್ಲಿ ಮಾತ್ರ ಬ್ಯಾಲೆಟ್ ಯೂನಿಟ್ ಕೆಲವು ಕಡೆಗೆ ಸ್ವಲ್ಪ ಇದು ಆಗಿದೆ, ಕೆಲವು ಕಡೆಗೆ VVPAT ತೊಂದರೆ ಉಂಟಾಯಿತು. ಆದರೆ 7 ಗಂಟೆಗೆ ಒಳಗಾಗಿ ಎಲ್ಲ ಕಂಪ್ಲೀಟ್ ಆಗಿ ಪ್ರಾರಂಭ ಆಗಿದೆ. ಎಲ್ಲ ಕಡೆಗೆ ನಮ್ಮ 9,000 ಮತಗಟ್ಟೆಯಲ್ಲಿ ಸುಶ್ರುತವಾಗಿ ಎಲ್ಲ ಚುನಾವಣೆ ನಡೀತಾ ಇದೆ. ನಮ್ಮ ಚುನಾವಣೆ ಅಧಿಕಾರಿಗಳು ನಿರತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ 7 ಗಂಟೆಗೆಯಿಂದ ಪ್ರಾರಂಭ ಆಗಿ ಇವತ್ತು 6 ಗಂಟೆಗೆವರೆಗೂ ಸಂಜೆವರೆಗೂ ಮತದಾನ ಇರುತ್ತದೆ. ನಾವು ಇನ್ನೊಮ್ಮೆ ಕೈ ಮುಗಿದು ಎಲ್ಲ ಬೆಂಗಳೂರು ನಾಗರಿಕರಿಗೆ, ಮತದಾರರಿಗೆ ವಿನಂತಿ ಮಾಡ್ತಾ ಇದ್ದೇವೆ, ತಮ್ಮ ಮನೆಯನ್ನು ಬಿಟ್ಟು ಮತಗಟ್ಟೆಗೆ ಬನ್ನಿ. ಮತಗಟ್ಟೆಯಲ್ಲಿ ತಾವೇ ನೋಡಿದಿರಿ, ತುಂಬ ಚೆನ್ನಾಗಿ ವ್ಯವಸ್ಥೆ ಇದೆ, ಯಾವುದು ತೊಂದರೆ ಉಂಟಾಗುವುದಿಲ್ಲ. ಸ್ವಲ್ಪ ಹೊತ್ತು ಸಾಲಿನಲ್ಲಿ ನಿಲ್ಲಬೇಕಾಗಿರುತ್ತದೆ. ಅದಕ್ಕಾಗಿ ನಾವು ಎರಡು ಆ್ಯಪ್ ಮಾಡಿದ್ದೇವೆ, ನಮ್ಮ ಕ್ಯೂಯಿಂಗ್ ಆ್ಯಪ್ ಮತ್ತು ಪಾರ್ಕಿಂಗ್ ಆ್ಯಪ್ನಲ್ಲಿಯೂ ಕೂಡ ಅವರಿಗೆ ಎಷ್ಟು ಸಾಲಿನಲ್ಲಿ ಮಂದಿ ನಿಂತಿದ್ದಾರೆ ಅಥವಾ ಪಾರ್ಕಿಂಗ್ ಲಾಟ್ನಲ್ಲಿ ಎಷ್ಟು ಕಾರ್ಗಳು ಇವೆ ಅದು ಎಲ್ಲ ವಿವರ ಇದೆ. ನಮ್ಮ ವೋಟರ್ ಸ್ಲಿಪ್ನಲ್ಲಿ ಹಿಂಭಾಗದಲ್ಲಿ QR ಕೋಡ್ನಲ್ಲಿ ಅವರು ಲೊಕೇಟ್ ಮಾಡಿಕೊಂಡು ಮತಗಟ್ಟೆಗೆ ಬಂದು ತಮ್ಮ ಮತ ನೀಡಬೇಕು. ಒಂದು ವೇಳೆ ಅವರಿಗೆ ವೋಟರ್ ಸ್ಲಿಪ್ನೂ ಇಲ್ಲ ಅಂದ್ರೂ ಕೂಡ ವೋಟರ್ ಸ್ಲಿಪ್ ಇಲ್ಲೇ ನಾವು ಕೊಡ್ತೇವೆ. ನಮ್ಮ BLOs voter facilitation centre ಮಾಡಿದ್ದಾರೆ. ಸೊ ಎಂಟ್ರಿಯಲ್ಲಿನೇ ಮತಗಟ್ಟೆಗೆ ಬಂದಾಗನೇ ಸಪೋಸ್ ಏನಾದರೂ ತೊಂದರೆ ಇದ್ದರೆ ಅವ್ರ ಹತ್ರ ಇಲ್ಲ ಅಂತ ಆದರೆ ನಾವು ವೋಟರ್ ಸ್ಲಿಪ್ ಅಲ್ಲೇ ಇಶ್ಯೂ ಮಾಡಲಿಕ್ಕೆ ವ್ಯವಸ್ಥೆನೂ ಕೂಡ ಮಾಡ್ತಾ ಇದ್ದೇವೆ. ಹೀಗಾಗಿ ಯಾವ ಥರದ್ದು ತೊಂದರೆ ಇಲ್ಲ, ದಯವಿಟ್ಟು ಬಂದು ತಮ್ಮ ಮತವನ್ನು ಚಲಾಯಿಸಬೇಕು. ಯಾವುದೇ ಕಾರಣಕ್ಕೂ ಯಾವುದೇ ಕಾರಣ ಇದಕ್ಕೆ ಸರಿ ಇರುವುದಿಲ್ಲ. ಮತದಾನಕ್ಕಾಗಿ ಮತದಾನ ಇವತ್ತು ಈ ಕಾರಣದಿಂದ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳುವುದು ಯಾವುದೇ ಪರಿಸ್ಥಿತಿಯಲ್ಲಿ ಸರಿಯಾದ ಉತ್ತರ ಅಲ್ಲ. ದಯವಿಟ್ಟು ಬಂದು ವೋಟ್ ಮಾಡಲೇಬೇಕು, ಅದು ತಮ್ಮ ಅಧಿಕಾರನೂ ಇದೆ ಮತ್ತು ಅಧಿಕಾರಕ್ಕಿಂತ ಮೀರಿ ಅದನ್ನು ತಮ್ಮ ಕರ್ತವ್ಯ ಇದೆ. ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳು ಅಂದರೆ ಆ ಪೋಲಿಂಗ್ ಏಜೆಂಟ್ ನೇಮಕ ಇರುತ್ತೆ, ಅಲ್ಲಿ ಕ್ಯಾಂಡಿಡೇಟ್ ಸಿಗ್ನೇಚರ್ ಏನಿರುತ್ತೆ ಅಲ್ಲಿ ಸ್ವಲ್ಪ ಮ್ಯಾಚ್ ಆಗಿಲ್ಲ. PRO ಅವರು ಕೆಲವು PRO ಆ ಥರ ಸ್ವಲ್ಪ ಹೇಳಿದ್ದಾರೆ, ಆಕ್ಷೇಪಣೆ ವ್ಯಕ್ತಪಡಿಸಿದ್ದಾರೆ. ಆಮೇಲೆ ಅವ್ರದ್ದು ಸಿಗ್ನೇಚರ್ ಸ್ಪೆಸಿಮೆನ್ ಸಿಗ್ನೇಚರ್ ಸರಿ ಮಾಡಿಸ್ಕೊಂಡು ಆಗಿದೆ. ಸೊ ಆ ಥರ ಏನು ತೊಂದರೆ ಉಂಟಾಗಿಲ್ಲ. ಕೆಲವು ಪೋಲಿಂಗ್ ಏಜೆಂಟ್ಸ್ಗೆ ಈ ಥರ ತೊಂದರೆ ಬೆಳಗ್ಗೆ ಉಂಟಾಗಿತ್ತು, ಅದು ಸರಿಯಾಗಿದೆ. ಕ್ರಮಗಳು ಸುಮಾರು ಮಾಡಿದ್ದೇವೆ. ಈಗ ಇದು ಎಕ್ಸಾಮ್ ಡೇಟ್ ಗೊತ್ತಾಯ್ತಾ? ಈಗ ನಾವು ಏನು ಮಾಡಿದ್ದೀವಿ ಸಿದ್ಧತೆ, ಇವತ್ತು ಸಂಜೆಗೆ ಅದಕ್ಕೆ ಫಲ ನೋಡಿದರೇ ಗೊತ್ತಾಗ್ತದೆ ಅದು ಸರಿ ಇತ್ತು, ಸಾಲ ಸಾಕಾಗಿತ್ತು ಅಥವಾ ಇನ್ನೂ ಜಾಸ್ತಿ ಮಾಡಬೇಕಾಗಿತ್ತು, ಅದು ಗೊತ್ತಿಲ್ಲ. ಈಗ ನಮ್ಮ ರಿಸಲ್ಟ್ ಇವತ್ತು 6 ಗಂಟೆಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ಮಂದಿ ವೋಟ್ ಮಾಡಿದ್ದಾರೆ. That is our result.
ವಿಶ್ವಾಸ ಇದೆಯಾ ಸರ್ ಈ ಸರ್ತಿ ಜಾಸ್ತಿ ಮಾಡ್ತಾರೆ ಅಂತ?
ನಮಗೆ ಪೂರ್ಣ ವಿಶ್ವಾಸ ಇದೆ, ಎಲ್ಲರೂ ಬಂದು ಮಾಡೇ ಮಾಡ್ತಾರೆ. ಬೆಳಗ್ಗೆ ನಾವು ಇನ್ನೊಮ್ಮೆ ಈಗ ನಿಮ್ಮ ಮುಖಾಂತರ ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೇವೆ. ಅವ್ರಿಗೆ ಪ್ರತಿ ಒಂದು 2-2 ತಾಸು ನಮ್ಮ ರೇಡಿಯೋ ಮತ್ತು ಇದರಲ್ಲಿನೂ ಕೂಡ TV ಮಾಧ್ಯಮದಲ್ಲಿನೂ ಕೂಡ ಒಂದು ಬರ್ತಾ ಇರುತ್ತದೆ ಸುದ್ದಿ, ಇದನ್ನು ಸಂದೇಶ ಅವ್ರು ಮಾಡಬೇಕು. ನಾವು ನಮ್ಮ ಬೆಸ್ಕಾಮ್ ಅವರು, BWSSB ಅವರು, BBMP ಅವರು, IVRS ಮುಖಾಂತರನೂ ಮತ್ತು ಮೆಸೇಜನ್ನು ಕೂಡ ಕೊಟ್ಟಿದ್ದೇವೆ. ಈ ಸಲ ನಮ್ಮ ಕಡೆಯಿಂದ ಏನಾಗಬೇಕಾಗಿತ್ತು ಎಲ್ಲ ಮಾಡಿದ್ದೇವೆ. ಅವರು ದಯವಿಟ್ಟು ಬಂದು ನಮ್ಮ ಆತಿಥ್ಯವನ್ನು ಸ್ವೀಕರಿಸಿ ತಮ್ಮ ಮತದಾನ ನೀಡಬೇಕು ಅಷ್ಟೇ ನಾವು ಕೇಳ್ತಾ ಇದ್ದೇವೆ.